ಹಸೆಮಣೆ ಏರೋಕೆ ನ್ಯಾಷನಲ್ ಕ್ರಶ್ Rashmika Mandanna ರೆಡಿಯಾದ್ರ ಎನ್ನುವಂತಹ ಪ್ರಶ್ನೆ ಇದೀಗ ಇರುವಂಥದ್ದು. ಹಸೆಮಣೆ ಏರಲು ರೆಡಿಯಾದ ನ್ಯಾಷನಲ್ ಕ್ರಶ್ Vijay Devarakonda ಅವರನ್ನ ವರಿಸಲಿದ್ದಾರೆ ಕೊಡಗಿನ ಬೆಡಗಿ Rashmika Mandanna. ಮದುವೆ ಡೇಟ್ ಫಿಕ್ಸ್, ಗುಸುಗುಸುಗೆ ಫುಲ್ ಸ್ಟಾಪ್ ಹಾಕಿದ ನಟಿ. ದೇವರಕೊಂಡಗೆ ಹೆಂಡತಿಯಾಗಲಿದ್ದಾರೆ ನಟಿ Rashmika Mandanna. 2026 ಫೆಬ್ರವರಿ 26ಕ್ಕೆ ವೈವಾಹಿಕ ಜೀವನಕ್ಕೆ ಮುನ್ನುಡಿಯನ್ನ ಬರೆಯಲಿದ್ದಾರೆ. ರಾಜಸ್ಥಾನದ ಉದಯ್ಪುರ್ ಪ್ಯಾಲೇಸ್ನಲ್ಲಿ ಮದುವೆಯನ್ನ ಮಾಡೋಕೆ ಮುಂದಾಗಿರುವಂಥದ್ದು. ಆಪ್ತರು, ಸಿನಿತಾರಿಯರ ಸಮ್ಮುಖದಲ್ಲಿ ಕಂಕಣ ಭಾಗ್ಯ ನೆರವೇರಲಿದೆ. ಕಳೆದ ಅಕ್ಟೋಬರ್ನಲ್ಲಿ ವಿಜಯ್ ರಶ್ಮಿಕಾ ನಿಶ್ಚಿತಾರ್ಥ ಕೂಡ ಆಗಿತ್ತು. ಇದೀಗ ಮದುವೆ ಆಗಲು ಸಜ್ಜಾಗಿದ್ದಾರೆ ಕನ್ನಡತಿ ರಶ್ಮಿಕಾ. ಆಗಾಗ ಗಾಸಿಪ್ಗಳು ಕೂಡ ಕೇಳಿ ಬರ್ತಾನೆ ಇತ್ತು. ವಿಜಯ್ ದೇವರಕೊಂಡ ಹಾಗೂ ನಟಿ Rashmika Mandanna ಪ್ರೀತಿ ಮಾಡ್ತಾ ಇದ್ದಾರೆ, ಮದುವೆ ಆಗಲಿದ್ದಾರೆ ಎನ್ನುವಂತಹ ಊಹಾಪೋಹಗಳು ಕೂಡ ಇರ್ತಾ ಇತ್ತು. ಆದರೆ ಆ ಎಲ್ಲ ಊಹಾಪೋಹಗಳು ಕೂಡ ಇದೀಗ ನಿಜವಾಗಿರುವಂಥದ್ದು. ಒಟ್ಟಾರೆಯಾಗಿ ವಿಜಯ್ ದೇವರಕೊಂಡ ಅವರ ಮಡದಿಯಾಗಿ ಕೊಡಗಿನ ಬೆಡಗಿ Rashmika Mandanna ರೆಡಿ ಆಗ್ತಾ ಇದ್ದಾರೆ. ಇನ್ನು ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿರುವಂಥದ್ದು. ರಾಜಸ್ಥಾನದ ಉದಯ್ಪುರ ಪ್ಯಾಲೇಸ್ನಲ್ಲಿ 2026 ಫೆಬ್ರವರಿ 26ಕ್ಕೆ ಮುಹೂರ್ತ ಫಿಕ್ಸ್ ಮಾಡಲಾಗಿದೆ ಎನ್ನುವಂತಹ ಮಾತುಗಳು ಕೂಡ ಕೇಳಿಬಂದಿದೆ. ಈ ಒಂದು ಮದುವೆಯಲ್ಲಿ ಅವರ ಆಪ್ತ ಬಳಗ, ಸಿನಿತಾರಿಯರು ಕೂಡ ಭಾಗಿಯಾಗಲಿದ್ದಾರೆ ಎನ್ನುವಂತಹ ಮಾತುಗಳು ಕೂಡ, ಮಾಹಿತಿಗಳು ಕೂಡ ಲಭ್ಯವಾಗಿರುವಂಥದ್ದು. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.